ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಅವ್ರ ಅಭಿಮಾನಿಗಳು ಸಿಗಂದ್ರ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಿನ್ನೆ ಪೂಜೆ ಚಲಿಸಿದ್ದಾರೆ ಗೋಪಾಲಕೃಷ್ಣ ಬೇಳೂರು ಆಗ್ಬೇಕಂತ ನಮ್ಮ ಅಭಿಮಾನಿಗಳು ಮಂತ್ರಿ ಆಗ್ಬೇಕಂತ ಬಹಳ ಕಡೆ ಹರ್ಕೆ ಮಾಡ್ಕೊಂಡಿದ್ದಾರೆ ಅವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಅಭಿಮಾನಿಗಳು ಹರ್ಕೆ ಮಾಡ್ಕೊಳ್ಳೋದು ಸಹಜ ಅದಕ್ಕೆ ಹಂಗೇ ಅವ್ರು ಕೊಡ್ಲಿಕ್ಕೆ ಆಗಲ್ಲ ಅದೆಲ್ಲ ಹೈಕಮಾಂಡ್ ಇದೆ ರಾಜ್ಯ ನಾಯಕರು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಇದರಲ್ಲಿ ಅಂತ ಏನ್ ಸಮಸ್ಯೆ ಏನ್ ನನ್ಗೆ ಅನಸ್ತಾ ಇಲ್ಲ ಯಾಕಂದ್ರೆ ಮುಖ್ಯಮಂತ್ರಿ ಆಗ್ಬೇಕಂತ ಬಹಳ ಜನ ಹರ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಹೋಗೋದು ಅವ್ರು ಹರ್ಕೆ ಮಾಡ್ಕೊಡ್ತಾರೆ ಅವ್ರ ಕಡೆಯವ್ರು ಹರ್ಕೆ ಮಾಡ್ಕೊಂಡಿದ್ದಾರೆ ನಾನು ಮಂತ್ರಿ ಆಗ್ಬೇಕಂತ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಹರ್ಕೆ ಮಾಡ್ಕೊಂಡಿದ್ದಾರೆ ಅದೆಲ್ಲ ಆಗ್ಬೇಕಲ್ಲ ಅದೆಲ್ಲ ದೇವರು ಆಶೀರ್ವಾದ ಮಾಡ್ಬೇಕು ಜೊತೆಗೆ ಹೈಕಮಾಂಡ್ ಆಶೀರ್ವಾದ ಮಾಡ್ಬೇಕು ಅವೆರಡು ಆದ್ರೆ ಖಂಡಿತ ಆಗುತ್ತಪ್ಪ ನಾವೇನ್ ಬೇಡ ಅನ್ನೋದಲ್ಲ ಯಾರು ಮುಖ್ಯಮಂತ್ರಿ ಇದೆ ಅದು ಅವ್ರ ಅದೃಷ್ಟದ ಮೇಲೆ ಆಗ್ತಾರೆ ಅದೆಲ್ಲ ಅವ್ರ ಅವ್ರ ಅಭಿಮಾನ ಪೂರ್ವಕ ಯು